ಸದಸ್ಯರಾದಂಥ ರವಿ ನಾಯ್ಕರೇ, ಚಂದ್ರಹಾಸ್ ನಾಯ್ಕರೇ ಹಾಗೂ ಇತರೆ ಸದಸ್ಯರೇ ಹಾಗೂ ನನ್ನ ಪತ್ರಕರ್ತರ ಸ್ನೇಹಿತರೆ, ಕೆಲವು ದಿವಸಗಳಿಂದ ಈ ನಾಮಧಾರಿ ಅಭಿವೃದ್ಧಿ ಸಂಘದ ವಿರುದ್ಧ ಕೆಲವು ಅಪಪ್ರಚಾರ ಮಾಡುವಂಥ ಅವಹೇಳನಕಾರಿಯಾಗಿರುವಂಥ ಘಟನೆಗಳನ್ನು ನಮ್ಮ ಸಂಘದ ಒಬ್ಬ ಸದಸ್ಯರಂತ ವಿನಾಯಕ್ ಚಂದ್ರಗಟ್ಟಿ, ವಿನಾಯಕ್ ದೊಡ್ಡಗದ್ದೆ ಅವರು ಹರಿಬಿಡ್ತಾ ಇದ್ದರು. ಇದ್ರ ಸಂಬಂಧ ಸಮಾಜದಿಂದ ಸ್ಪಷ್ಟೀಕರಣವನ್ನು ಕೊಡುವ ಸಂಬಂಧ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿ ಉಳಿತಾ ಬಂತು. ಮತ್ತು ನಾವು ಸಂಘದ ಚಟುವಟಿಕೆಗಳನ್ನು ಬೈಲಾ ಪ್ರಕಾರ ಮಾಡ್ಕೊಂತ ಬಂದ್ವಿ. ಬಂದು ಆ ನಂತರದಲ್ಲಿ ನಮಗೆ 10 ಲಕ್ಷ ಅನಂತಕುಮಾರ್ ಹೆಗ್ಡೆ ಅವರಿಂದ, ಆ ನಂತರದಲ್ಲಿ ವಿವೇಕಾನಂದ ವೈದ್ಯರು ಶಾಸಕರಿದ್ದ ಅವರಿಂದ ಒಂದು 5 ಲಕ್ಷ ಬಂದಿತ್ತು. ಆ ನಂತರದಲ್ಲಿ ನಮಗೆ ಈ ಕಾಗೋಡು ಶಿಫಾರಸಿನಿಂದ ದೇಶಪಾಂಡೆ ಅವರು ಉಸ್ತುವಾರಿ ಮಿನಿಸ್ಟರ್ ಇದ್ದಾಗ ಹಿಂದುಳಿದ ವರ್ಗದ ಇಲಾಖೆಗೆ 30 ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ರು. ಆ ಬಿಡುಗಡೆ ಮಾಡಿದವಾಗ ನಾವು ಆ ಹಣವನ್ನು ಇದು ಮಂಜೂರಿ ಮಾಡಿದ್ರು, ಈಗ ಗ್ರ್ಯಾಂಟ್ ಮಾಡಿದ್ರು. ನಮ್ಗೆ ಅದನ್ನು ತಗೊಳ್ಬೇಕಾದ್ರೆ ಕಾಗದ ಪತ್ರದ ಸಮಸ್ಯೆ ಬಂತು. ನಮ್ಮದು ಸಮುದಾಯ ಭವನ ವಾಣಿಜ್ಯ ಹಂಡಿಬೈಲಿಯವರನ್ನು ಅಧ್ಯಕ್ಷತೆ ಮಾಡಿ ಅವರೀಗ ಅಧಿಕಾರ ವಹಿಸ್ಕೊಂಡು ಈಗ 6ನೇ ವರ್ಷ, ಈಗ ಒಂದು 3 ವರ್ಷ ಒಂದು ಪೀರಿಯಡ್ ಮುಗಿದು ಈಗ 3ನೇ ಮತ್ತೊಂದು ಪೀರಿಯಡ್ ಇದ್ದಾರೆ. ಇನ್ನೊಂದು ವರ್ಷದಲ್ಲಿ ಇದೆ ಅವಧಿ. ಅವರು ಕಮರ್ಷಿಯಲ್ ಏನೇ ಆವಾಗ ಪೇಪರ್ಸಿಗೆ ಚಾಲನೆ ಕೊಟ್ಟಾಯ್ತು.
ಕಮರ್ಷಿಯಲ್ ಏನೇ ಮಾಡಿ.
ಕಮರ್ಷಿಯಲ್ ಏನೇ ಮಾಡಿ, ವಾಣಿಜ್ಯ ಏನೇ ಮಾಡಿ ಅದನ್ನು ಆವಾಗ ನಾವು ಈ ಸಂಘದ ಎಲ್ಲ ಸದಸ್ಯರು ಒಂದೊಂದು ಲಕ್ಷ ರೂಪಾಯಿ ಕೊಡ ಅಂತಾರೆಲ್ಲ ಒಂದೊಂದು ಲಕ್ಷ ರೂಪಾಯಿ ಮತ್ತು ಹಿಂದೂ ಸಾಕಷ್ಟು ಸಲ ಕೊಟ್ಟಿದ್ರು. ಪುನಃ ಕಟ್ಟಡ ಚಾಲನೆ ಕೊಟ್ಟರು ಬೇರೆ ಒಂದೊಂದು ಲಕ್ಷ.
ಬೇರೆ ಸಮಾಜದವ್ರು ಕೊಟ್ಟರು. 10 ಲಕ್ಷ.
ಆ ನಂತರ ವಿನಾಯಕ ಹೆಗ್ಡೆ ಅವರು 5 ಲಕ್ಷ ರೂಪಾಯಿಯನ್ನು ಕೊಟ್ಟರು. ಈ ಸಂದರ್ಭದಲ್ಲಿ ಅವರಿಗೆ ನಾನು ಕೃತಜ್ಞತೆಯನ್ನು. ಕಟ್ಟಡ ಈಗೇನೋ ಒಂದು ತಲೆ ಎತ್ತಕ್ಕೆ ಈಗ ಜನರಿಗೆ ಇವಾಗ ಕಣ್ಣು ಬೀಳ್ತಾ ಇದೆ. ಈಗ ಅದನ್ನು ನೋಡಲಿಕ್ಕೆ ಸಹಿಸೋಕ್ಕಾಗ್ತಾ ಇಲ್ಲೋ ಅಥವಾ ಎಂಥದ್ದು ಗೊತ್ತಾಗ್ತಾ ಇಲ್ಲ. ಇವಾಗ ಅದರ ಮೇಲೆ ಕಣ್ಣು ಬೀಳ್ತಾ ಇದೆ. ಸೊ ಹಾಗಾಗಿ ನಾವು ಈ ಹಣ ನಾವು ಸಂಘದಿದ್ರೂ ಹೆಚ್ಚಿನ ಒಂದು ಇದಿದ್ರೂ ಸರ್ಕಾರದ್ದೇ ಅನುದಾನ ಬಿಟ್ಟರೆ ನಮ್ಮ ಸಮಾಜದಿಂದ ಇದಕ್ಕೆ ಹೆಚ್ಚಿನ ಒಂದು ಇದಾಗಿದ್ದಿಲ್ಲ. ಹೆಸರು ಸಮಾಜದ್ದಿರ್ಬೋದು, ಹಣ ಇದ್ರ ಅನುದಾನದಿಂದನೇ ಅದನ್ನು ಕಟ್ಟಿರೋದ್ರಿಂದ ಆ ಮುಂದಿನ ದಿನಮಾನಗಳಲ್ಲಿ ನಾವು ಇನ್ನೊಂದು ವರ್ಷದಲ್ಲಿ ಅದನ್ನು ಮುಗಿಸಿ ಮುಕ್ತವಾಗಿ ಎಲ್ಲರಿಗೂ ಎಲ್ಲ ಸಮಾಜಕ್ಕೂ ಅದನ್ನು ಬಳಕೆ ನಾವು ಸರ್ಕಾರಕ್ಕೆ ಬರ್ಕೊಟ್ಟಿದ್ದು, ಮುಚ್ಚಳಿಕೆ ಬರ್ಕೊಟ್ಟಿದ್ದು ಅದೇ ಥರ ಎಲ್ಲ ಇದಕ್ಕೂ ಸಂಬಂಧಪಟ್ಟ ಇದನ್ನು ಕಟ್ಟಡ ಉಪಯೋಗಿಸ್ಬೇಕಂತೇಳಿ ನಾವು ಅದನ್ನು ಬರ್ಸ್ಕೊಂಡಾಗ ನಾವು ಆ ಥರ ಬರ್ಕೊಟ್ಟಿದ್ವಿ. ಈ ಇಷ್ಟೆಲ್ಲ ಒಂದು ಅಭಿವೃದ್ಧಿ ಚಟುವಟಿಕೆ ನಾವು ಕಾಲ ಕಾಲಕ್ಕೆ ಅಡಿಟು ಲೆಕ್ಕಪತ್ರ ಎಲ್ಲ ಮಾಡಿರೋದ್ರಿಂದನೇ ನಮಗೆ ಈಗ ಹಣ ನಾವು ಆ ಒಂದು ಇಲಾಖೆಯಿಂದ ಬಿಡುಗಡೆ ಮಾಡ್ಕೋಬೋದು. ಈಗ ನಾವು ಒಂದು ಮನೆ ಕಟ್ಬೇಕಾದ್ರೆ ಬ್ಯಾಂಕ್ನಲ್ಲಿ ಹೇಗೆ ನ್ಯಾಷನಲೈಸ್ಡ್ ಬ್ಯಾಂಕ್ನಲ್ಲಿ ಲೋನಿಗೆ ಹೆಂಗೆ ನಾವು ಇದು ಮಾಡ್ತೇವೋ ಅದೇ ಥರ ಪೇಪರ್ಸನ್ನು ನಾವು ಈ ಹಿಂದುಳಿದ ವರ್ಗದ ಇಲಾಖೆಗೆ ಸಲ್ಲಿಸಿ ನಾವು ಹಣವನ್ನು ಪಡ್ಕೊಂಡು ಸುಲಭವಾಗಿ ಇಲ್ಲಿ ಹೇಳಿದ ಕೂಡಲೇ ಇಲ್ಲಿ ಹಣ ಬಂದ್ಬಿಡೋದಿಲ್ಲ. ಮಂಜೂರಿ ಆದ ಕೂಡಲೇ ನಮ್ಮ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ನಾನು ತಿಳಿದ ಮಟ್ಟಿಗೆ ಎರಡೇ ಎರಡು ಒಂದು 12 ಇದರಲ್ಲಿ ಸಂಘದ ಇದರಲ್ಲಿ ಎರಡೇ ಒಂದು ಸಂಘಕ್ಕೆ ಅನುದಾನವನ್ನು ಪಡ್ಕೊಳ್ಳಿಕ್ಕಾಗಿ ಇದರಿಂದ ಅಂಕೋಲನ್ನು.